ಭಾರತೀಯ ಜನತಾ ಪಕ್ಷ ಶೃಂಗೇರಿ ಮಂಡಲದ ವತಿಯಿಂದ ಒಂದು ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ, ಮೆರವಣಿಗೆ ಹಾಗೂ ಸಭೆ ನಡೀಲಿಕ್ಕಿದೆ ಯುವರಾಜ್ ಅವರ ನೇತೃತ್ವದಲ್ಲಿ. ಶಾಸಕರ ವೈಫಲ್ಯಗಳನ್ನು ನಾವು ಈ ಕರಪತ್ರದ ಮುಖಾಂತರ ನಿಮಗೆ ಕೊಡೋ ಇದ್ದೀವಿ. ಬಹುಶಃ ಪಟ್ಟಿ ಮಾಡ್ತಾ ಹೋದರೆ ಈ 7 ವರ್ಷದಲ್ಲಿ ಒಂದು 10 ಪೇಜು ಮಾಡ್ಬೋದು ಅವರ ವೈಫಲ್ಯಗಳನ್ನು. ಈ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ದ್ವೇಷದ ರಾಜಕೀಯ ಬಿಟ್ಟರೆ ಅಭಿವೃದ್ಧಿ ಮರೀಚಿಕೆ ಆಗಿದೆ. ಅದರ ಜೊತೆಗೆ ಏನು ಸರ್ಕಾರ ಭಾಗ್ಯಗಳನ್ನು ಘೋಷಣೆ ಮಾಡ್ತು, ಅದು ಸಹ ಬರೀ ಘೋಷಣೆ ಆಗಿ ಉಳಿಯೋ ಮಟ್ಟಕ್ಕೆ ಬಂದು ಈಗ ತಲುಪಿದೆ. 3-4 ತಿಂಗಳಾದರೂ ಯಾವುದೇ ಭಾಗ್ಯಗಳು ಬರ್ತಾ ಇಲ್ಲ. ಹಾಗಾಗಿ ಅದನ್ನು ಮೊದಲು ಅವರವರ ಅಕೌಂಟಿಗೆ ಜಮಾ ಆಗಬೇಕು. ಜೊತೆಗೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್, ಪ್ರತಿ ಮನೆಗೂ ಕುಡಿಯುವ ನೀರಿನ ಯೋಜನೆ, ಬಹುಶಃ ಶಾಸಕರು ಅದರದ್ದು ಶಂಕುಸ್ಥಾಪನೆ ಮಾಡಿದಷ್ಟು ಬೇರೆ ಯಾರು ಶಾಸಕರು ಮಾಡಿದಾರೆ ಇಲ್ಲ ಅಂತೇಳಿ ನಾನಂತೂ ತಿಳ್ಕೊಂಡಿದ್ದೀನಿ. ಈ ಕ್ಷೇತ್ರದಲ್ಲಿ ಬೇರೆ ಯಾವ ನಮ್ಮ ರಾಜ್ಯದಲ್ಲಿ ಯಾವ ಶಾಸಕರು ಅಷ್ಟೊಂದು ಶಂಕುಸ್ಥಾಪನೆ ಮಾಡಲಿಲ್ಲ. ಇವರಿಗೆ ಬೇರೆ ಏನು ಶಂಕುಸ್ಥಾಪನೆ ಮಾಡಲಿಕ್ಕೆ ಇರಲಿಲ್ಲ. ಹಾಗಾಗಿ ಬರೀ ಕೇಂದ್ರ ಸರ್ಕಾರದ ಯೋಜನೆಯನ್ನು ಶಂಕುಸ್ಥಾಪನೆಯನ್ನು ಮಾಡಿದರು. ಅದು ಚುನಾವಣೆ, ಲೋಕಸಭೆ ಚುನಾವಣೆ ಹೊತ್ತು ಯಾವ ಯೋಜನೆಗೆ ಎಲ್ಲಿಂದ ನೀರು ಬರಬೇಕು, ನೀರಿನ ಯೋಜನೆ ರೆಡಿ ಮಾಡ್ಕೊಳ್ಳೇ ಇಲ್ಲ. ಬರೀ ಪೈಪ್ ಲೈನ್ ಮಾಡಿದರು, ನಲ್ಲಿಗಳನ್ನು ಫಿಕ್ಸ್ ಮಾಡಿದರು. ಇದಕ್ಕೆ ಜ್ವಲಂತ ಸಮಸ್ಯೆಯಾಗಿ ನಾನು ಮಲ್ನಾಡಿಂದೇ ಹೇಳ್ತೀನಿ. ಯಾಕೆಂದರೆ ಮಲ್ನಾಡಿದ್ದು ಜಲಜೀವನ್ ಮಿಷನ್ ಸ್ಟಾರ್ಟ್ ಆದಾಗ ಪ್ರಾರಂಭ ಆಯಿತು. ಆದರೆ ಇವತ್ತಿನವರೆಗೂ ಸುಮಾರು ಒಂದು 50ರಿಂದ 60 ಮನೆಗೆ ನೀರೇ ಬಂದಿಲ್ಲ. ಶಾಸಕರು ನೆಮ್ಮಾರಿನಲ್ಲಿ ಅದನ್ನು ಉದ್ಘಾಟನೆ ಸಹ ಮಾಡಿಬಿಟ್ಟಿದ್ದಾರೆ. ಶಂಕುಸ್ಥಾಪನೆ ಒಂದಲ್ಲ, ಉದ್ಘಾಟನೆ ಮಾಡಿದ್ದಾರೆ. ಇವತ್ತಿನವರೆಗೂ ಅದಕ್ಕೆ ಮೋಟ್ರ್ ಕೂರಿಸಿಲ್ಲ, ನೀರಿನ ವ್ಯವಸ್ಥೆ ಆಗಿಲ್ಲ. ಈ ಥರದ್ದು ಇಡೀ ತಾಲೂಕಿನಲ್ಲಿ ಕ್ಷೇತ್ರಾದ್ಯಂತ ಇದೆ ಬಿಡಿ, ನಾವು ನಮ್ಮ ತಾಲೂಕಿನ ಮಾತ್ರ ನಾವು ಹೇಳ್ತಾ ಹೋಗೋದು. ಹಾಗಾಗಿ ಇಂಥ ಅನೇಕ ವಿಚಾರಗಳನ್ನ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ನಾಡ್ದು 17ನೇ ತಾರೀಕು ಪ್ರತಿಭಟನೆ ಮಾಡೋದಿದೆ. ಹಾಗೆಯೇ ಇಲ್ಲಿ ಆ ಕಾಡು ಪ್ರಾಣಿಗಳ ಉಪಟಳ, ಬಹುಶಃ ನಾವು ಎನ್ಆರ್ಪುರದ್ದು ಬೇರೆ ಕಡೆ ನಾವು ಹೇಳಲ್ಲ, ನಮ್ಮ ಶೃಂಗೇರಿ ತಾಲೂಕಿಂದ ನಾವು ಹೇಳ್ತಾ ಇದ್ದೀವಿ. ನಮಗೆ ತೋಟದಲ್ಲಿ ತಿರುಗಾಡೋಕ್ಕೆ ಕಷ್ಟ ಇದೆ. ಆ ಹಂತದಲ್ಲಿ ಇವತ್ತು ಕಾಡು ಕೋಣಗಳಿರ್ಬೋದು, ಆನೆ ಸಹ ಒಂದೊಂದು ದಿವಸ, ತಿಂಗಳ ಒಂದು ಎರಡು ದಿವಸ ಯಾವುದೋ ಒಂದಷ್ಟು ಏರಿಯಾಕ್ಕೆ ಬಂದು ಹೋಗ್ತಾ ಇದೆ. ಕೆರೆ ಕಟ್ಟೆಯಲ್ಲಿ ನಿರಂತರವಾಗಿ ತಿಂಗಳಿಗೆ ಒಂದು ಎರಡು ಸರಿ ಯಾವುದೋ ಒಂದು ಎರಡು ಕಡೆ ಬಂದು ಹೋಗುವಂತ ನಾವು ಕೇಳ್ತಾ ಇದ್ದೀವಿ. ಕಾಡುಕೋಣ, ಚಿರತೆ ಅವೆಲ್ಲ ಬಿಡಿ, ಅದೊಂಥರ ನಮಗೆ ಈ ಜಾನುವಾರು ಇದ್ದ ಟೈಪಿಗೆ ಅವಾಗಿದ್ದಾವೆ, ಆ ಪರಿಸ್ಥಿತಿ ಬಂದಿದೆ.
ಇದಕ್ಕೆ ಯಾವುದೇ ಸೂಕ್ತವಾದ ಒಂದು ಅಧಿಕಾರಿಗಳ ಹತ್ರ ಕೇಳಿದರೆ ಪರಿಹಾರ ಹೆಂಗೂ ಇಲ್ಲ. ಏನಾದ್ರು ಅಪ್ಪಿತಪ್ಪಿ ಅವನಾರೊಬ್ಬ ಏನೋ ತನ್ನ ಕೋವಿಲಿ ಏನಾದ್ರು ಹೊಡೆದಾಗಿಲ್ಲ ಮಾಡಿದರೆ ಅದಕ್ಕೆ ಬಂತು ಗ್ರಾಚಾರ ಅವನಿಗೆ, ಅವನು ಮನೆ ಮಠ ಕಳ್ಕೊಳ್ಬೇಕು, ಆ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇಂಥ ಅನೇಕ ವಿಚಾರಗಳನ್ನ ಇಟ್ಕೊಂಡು ಶಾಸಕರು ಫಸ್ಟು ಏನು ಮಲೆನಾಡು ಅಭಿವೃದ್ಧಿ ಮಂಡಳಿ ಚೇರ್ಮನ್ ಸತ ಆಗಿದ್ದರು. ಬಹುಶಃ ಆ ಚೇರ್ಮನ್ ಆದಷ್ಟು ದಿವಸದಲ್ಲಿ ಅವರು ಶಂಕುಸ್ಥಾಪನೆ ಒಂದೇ ಮಾಡಿದ್ದು. ಆ ಶಂಕುಸ್ಥಾಪನೆ ಮಾಡಿದ ಯಾವ ಕೆಲಸಗಳು ಇವತ್ತು ಬಹುಶಃ ಒಂದು ಓಪನ್ನೂ ಆಗಿಲ್ಲ, ಪ್ರಾರಂಭನೂ ಆಗಿಲ್ಲ, ಹೆಂಗೂ ಆಗಿಲ್ಲ. ಈ ರೀತಿಯ ಅನೇಕ ಸಮಸ್ಯೆಗಳು ಜೊತೆಗೆ ಇವತ್ತು ಗ್ರಾಮಾಂತರ ಪ್ರದೇಶ, ಬಹುಶಃ ಹಳ್ಳಿಯಲ್ಲಿ ಹೋದರೆ ಯುವರಾಜ್ ಕಾಲದಲ್ಲಿ ಏನು ರೋಡಾಗಿತ್ತು ಅದು ರೋಡೇ ಅಷ್ಟೇ ಬಂದು ಬಿಟ್ಟರೆ ಆಮೇಲೆ ರೋಡಿಲ್ಲ. ಪ್ಯಾಚ್ ವರ್ಕ್ ಆಗಿದೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಇವತ್ತಿಗೂ ಸಹ ಪ್ಯಾಚ್ ವರ್ಕ್ ಆದಂಥ ರೋಡ್ಗಳನ್ನ ನಾನು ಇವತ್ತು ತೆಕ್ಕೊಡ್ತೀನಿ. ಶೃಂಗೇರಿ ತಾಲೂಕಿನಲ್ಲಿ PWD ರೋಡ್ಗಳನ್ನ ನಾವು ತೆಕ್ಕೊಡ್ತೀವಿ, ಪ್ಯಾಚ್ ವರ್ಕೇ ಆಗಿಲ್ಲ ಇನ್ನೂ. ಮತ್ತು ಏನು ಒತ್ತುವರಿ ಸಮಸ್ಯೆಗೆ ಜಂಟಿ ಸರ್ವೆ ಅಂತ ಹೇಳಿದರು ಶಾಸಕರು. ಎಲೆಕ್ಷನ್ ಮುಂಚೆನೇ ಹೇಳಿದರು, ಈ ಸರಿ ಎಲೆಕ್ಷನ್ ನಿಂತ ತಕ್ಷಣ ಜಂಟಿ ಸರ್ವೆ ಮಾಡಿಸಿ ಇದಕ್ಕೆ ಪರಿಹಾರ ಕಂಡುಹಿಡಿತೀವಿ ಅಂತ ಹೇಳಿದ್ರು. ಈಗ ಮಾರ್ಚಿ ತಿಂಗಳು ಕಳೀತಾ ಬಂತು, ಇನ್ನು ಏನಿದ್ರು 1ರಿಂದ 1.5 ತಿಂಗಳು ಇಲ್ಲಿ ಮತ್ತು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಇದು ಯಾವಾಗ ಪ್ರಾರಂಭ ಆಗೋದು, ಯಾವ ಜಂಟಿ ಸರ್? ಒಟ್ಟು ಇವರಿಗೆ ಹೇಳಿದ್ಬಿಟ್ರೆ ಈಗ ಎರಡು ವರ್ಷ ಚಿಲ್ಲರೆ ಆಯ್ತಲ್ಲ ಅವರು ಎಲೆಕ್ಷನ್ನ ಗೆದ್ದು, ಇನ್ನೂ ಜಂಟಿ ಸರ್ವೆ ಪ್ರಾರಂಭನೇ ಮಾಡಿಲ್ಲ. ಈ ಥರದ ಅನೇಕ ಸಮಸ್ಯೆಗಳು. ಬಹುಶಃ ಈ ಕ್ಷೇತ್ರದಲ್ಲಿ ನಾವು ಇಂಥ ಒಂದು ಕೆಟ್ಟ ಶಾಸಕರನ್ನ ಪಡೆದಿದ್ದೀವಿ ಅಂತ ಹೇಳಿದ್ರೆ ಇನ್ನು ಯಾವುದೇ ಒಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರು ಸ್ಪಂದಿಸುವಂಥ ವ್ಯಕ್ತಿ ಅವರಲ್ಲ. ಕೇವಲ ದ್ವೇಷದ ರಾಜಕೀಯವನ್ನು ಮಾತ್ರ ಮಾಡ್ತಿದ್ದಾರೆ. ಭಾರತೀಯ ಜನತಾ ಪಕ್ಷ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾಡಿದ್ದು ಪ್ರತಿಭಟನೆ ಮಾಡೋದಿದೆ. ಇದರ ಭಾಗವಾಗಿ ವೇಣುಗೋಪಾಲರು ಮುಂದುವರೆದು ಹೇಳೋರಿದ್ದಾರೆ.
ಈಗ ನಾವು ಕ್ಷೇತ್ರ ಮಟ್ಟದಲ್ಲಿ ಆಮೇಲೆ ಮೂರು ತಾಲೂಕಲ್ಲೂ ಒಂದ್ಸರಿ ಮಾಡಿಕೊಂಡು ಒಂದು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಒಂದು ಗಡುವು ನಿಗದಿ ಮಾಡಿ, ಆ ಗಡುವು ಒಳಗಡೆ ಏನೂ ಇಂಪ್ಲಿಮೆಂಟ್ ಆಗಿಲ್ಲ ಅಂದರೆ ಕ್ಷೇತ್ರ ಮಟ್ಟದಲ್ಲಿ ಇದನ್ನೊಂದು ದೊಡ್ಡ ಮಟ್ಟದಲ್ಲಿ ಬಂದ್ ಕರೆ ಕೊಟ್ಟು ನಾವು ಮತ್ತೆ ಮುಂದೆ ಕೂಡ ಪ್ರತಿಭಟನೆ ಮಾಡೋರಿದ್ದೀವಿ. ಈಗಾಗಲೇ ಜಂಟಿ ಸರ್ವೆದು ಹೇಳಿದ್ರು. ಜಂಟಿ ಸರ್ವೆ ಮಾಡದೆ ಯಾವುದೇ ರೈತರುಗಳದ್ದು ಒತ್ತುವರಿ ಇರ್ಬೋದು, ಅವ್ರ ಮನೆ, ವಾಸದ ಮನೆಗಳಿರ್ಬೋದು, ಅದನ್ನು ಖುಲ್ಲಾ ಮಾಡಬಾರ್ದು ಅನ್ನೋದು ನಮ್ಮ ಮುಖ್ಯ ಬೇಡಿಕೆ. ಈಗಂದರೆ ಈಗ ನೀವು ಯಾವುದೇ ಒಂದು ಹುಲ್ಲು ಬನ್ನಿ ಅಂತ ಹೋದರೂ ಕೂಡ, ಅಲ್ಲಿ ಪಾಣಿಲಿ ಹುಲ್ಲು ಬನ್ನಿ ಅಂತ ತೋರಿಸಿದ್ರು ಕೂಡ ಅದಕ್ಕೂ ನಾವು ಫಾರೆಸ್ಟ್ ಒಪಿನಿಯನ್ ಕೇಳೋ ಪರಿಸ್ಥಿತಿ ಬಂದಿದೆ. ತಹಶೀಲ್ದಾರ್ ಆಫೀಸಲ್ಲಿ ನಮ್ಮ ಕಂದಾಯದ ಜಾಗ ಯಾವುದು ಅಂತ ತಹಶೀಲ್ದಾರ್ಗೆ ಗೊತ್ತು.
ಗ್ರಾಮ ಪಂಚಾಯತಿಗೆಲ್ಲ ನೋಟಿಸ್ ಮಾಡಿದ್ದಾರೆ ಮೊನ್ನೆ ಫಾರೆಸ್ಟ್ ಇಲಾಖೆ.
ಕಂದಾಯ ಇಳಿಸುವ ಹಾಗೆಲ್ಲ ಹೋಗ್ತಾರೆ.
ನೋಡಿ, ಇದು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮೇಲಾಟದಲ್ಲಿ ಇಲ್ಲಿ ಬಲಿಪಶುವಾಗಿದ್ದು ಜನಗಳು. ಹಾಗಾಗಿ ಇದನ್ನು ನಾವು ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿ ಕೂಡ, ಜನಗಳ ಪರವಾಗಿ ನಾವು ಮಾತಾಡಬೇಕಾಗಿರೋದು, ನಮ್ಮ ನಮ್ಮ ಧ್ವನಿ ಎತ್ತಲೇಬೇಕಾಗಿದೆ. ತುಂಬ ಹಿಂದೆಯೇ ನಾವೊಂದು ಪ್ರತಿಭಟನೆ ಕರೆ ಕೊಡಬೇಕಾಗಿತ್ತು. ಈಗ ನಾಡ್ದು 17ಕ್ಕೆ ಕೊಟ್ಟಿದ್ದೀವಿ. ನೀವೆಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಅವತ್ತಿನ ದಿನ ನೀವು ಕೂಡ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಾ, ತಾಲೂಕಿನ ಜನರು ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ, ನಮ್ಮ ಪ್ರತಿ ಮನೆಗೂ ಇದೊಂದು ಸಮಸ್ಯೆ ಇದೆ, ಪ್ರತಿ ಮನೆಯಿಂದ ಒಬ್ಬರಾರು ಇದರಲ್ಲಿ ಭಾಗವಹಿಸಿ ಈ ಪ್ರತಿಭಟನೆ ಯಶಸ್ವಿಗೊಳಿಸೋಣ. ಈ ಮೂಲಕ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ ನಾಡ್ದು 17ನೇ ತಾರೀಕು ಆಗಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆವತ್ತು ಪ್ರತಿಭಟನಾ ಮೆರವಣಿಗೆಗೆ ಮತ್ತು ಪ್ರತಿಭಟನಾ ಸಭೆಗೆ ಎರಡಕ್ಕೂ ಆಗಮಿಸಬೇಕಂತ ಹೇಳಿ ತಾಲೂಕು ಜನತೆಗೆ.
ರಿಹ್ಯಾಬಿಟೇಷನ್ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅಂತಕ್ಕಂಥದ್ದೇನಿದೆ, ಅದರಲ್ಲಿ ರಿಹ್ಯಾಬಿಟೇಷನ್ ತುಂಬ ತಾರತಮ್ಯ ಮಾಡ್ತಾರೆ ಮೌಲ್ಯಮಾಪನ. ಇದನ್ನು ನಾವು ಪದೇ ಪದೇ ಭಾಳಷ್ಟು ಬಾರಿ ಹೇಳಿದ್ರು ಯಾವುದೇ ಪ್ರಯೋಜನ ಆಗ್ತಿಲ್ಲ. ನಿಜವಾಗ್ಲೂ ನಿಮ್ಗೆ ಉದಾಹರಣೆ ಕೊಟ್ಟು ಹೇಳ್ತೀವಿ. ಈಗ ಕೆರೆ ಪಂಚಾಯತಿ ಬಲೆಕಡೆಯಲ್ಲಿ ಒಡ್ಡನಕಾರ್ಕಿ ಅಂತೇಳಿ ಒಂದು ಊರಿದೆ. ಅದರಲ್ಲಿ ಮೂರ್ನಾಲ್ಕು ಕುಟುಂಬ ಗಂಡ ಎಲ್ಲ ತಿರುಗಿದ್ದಾರೆ, ಹೆಣ್ಮಕ್ಳು ಅವ್ರ ಮಕ್ಕಳು ಮಾತ್ರ ವಾಸ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕೆಲವೊಂದು ಮೌಲ್ಯಮಾಪನ ಮಾಡಿದ್ದಾರೆ, ಒಂದಷ್ಟು ಜನ ಮಾಡಿಲ್ಲ. ಮಾಡಿರ್ತಕ್ಕಂಥವ್ರು ಯಾರೋ ಒಬ್ಬ ರಾಜಕಾರಣಿ ಹಿಡ್ಕೊಂಡು ಹೋಗಿ ಅವರಿಗೆ ಬೇಕಾದಂಗೆ ಮೌಲ್ಯಮಾಪನ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಅಲ್ಲಿ ಒಬ್ರು ರೇವತಿ ಅಂತಿದ್ದಾರೆ, ವನಜ ಅಂತಿದ್ದಾರೆ, ಅವ್ರದ್ದೆಲ್ಲ ಎರಡೆರಡು ಎಕರೆ ಅಡಿಕೆ ತೋಟ ಇದೆ. ಅವ್ರಿಗೆ ಕೇವಲ 30 ಲಕ್ಷ 2 ಎಕರೆ ತೋಟಕ್ಕೆ 30ರಿಂದ 40 ಲಕ್ಷ ಅಲ್ಲಿ ಕೊಡ್ತಾರೆ. ಇವರು 1 ಎಕರೆ ಜಾಗ ನಿಮಗೆ 80 ಲಕ್ಷಕ್ಕೆ ಇಲ್ಲೆಲ್ಲ 1 ಎಕರೆ ತೋಟ ಕೊಡಿಸ್ತಾರೆ. ಶೃಂಗೇರಿ ಸುತ್ತಮುತ್ತ, ನಿಮ್ಮ ಶೃಂಗೇರಿ ಹತ್ತಿರದಲ್ಲಿ ಟೌನ್ ಲಿಮಿಟಲ್ಲಿ ಬಿಡಿ, ಯಾಗೂ ಸಿಗಲ್ಲ. ಈಗೆಲ್ಲ ಲೇಔಟಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಳ್ಳಿ ನಮ್ಮ ಚಿಕ್ಕನು ನೆಮ್ಮಾರ ಸರೌಂಡಿಂಗಲ್ಲಿ ನೀವು 80 ಲಕ್ಷ ರೂಪಾಯಿ 1 ಎಕರೆ ಅಡಿಕೆ ತೋಟ ಕೊಡಿಸಿ. ಇವ್ರು 2 ಎಕರೆ ಅಡಿಕೆ ತೋಟಕ್ಕೆ ಕೇವಲ 40 ಲಕ್ಷ ರೂಪಾಯಿ ಮಾಡಿಟ್ಟರೆ, ಒಂದು ವಾಸದ ಮನೆಗೆ 20 ಲಕ್ಷನ 30 ಲಕ್ಷನ ಮಾಡಿದ್ರೆ ಅವರ ಹಣ ತಗೊಂಬಂದು ಇಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ? ಇದನ್ನು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ನಾನು ಕೇಳಿದೆ, ಏನು ನಿಮ್ಮ ಕತೆ, ಏನು ವ್ಯವಸ್ಥೆ? ಹಿಂದೆಲ್ಲ ಸರಿಯಾಗಿ ಒಂದು ಮೌಲ್ಯಮಾಪನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಗ್ರೇಡ್ 2 ಕೊಟ್ಟು ಮಾಡ್ತಿದ್ರು. ಇವ್ರಿಗೆ ಗ್ರೇಡ್ 3, ಗ್ರೇಡ್ 4 ಎಲ್ಲ ಕೊಟ್ಬಿಟ್ಟು ಅವ್ರಿಗೆ ಏನು ವ್ಯಾಲ್ಯೂಯೇಷನ್ ಬರ್ದೇ ಇರೋ ರೀತಿಲಿ ಇವರು ಮಾಡ್ತಿರ್ತಕ್ಕಂಥದ್ದು ನಾವು BJP ಇದನ್ನು ಖಂಡಿಸ್ತದೆ. ಇವರು ಇದೇ ರೀತಿ ಮುಂದುವರೆದು ಮಾಡೋದ್ರಲ್ಲಿ ಈಗ ಅವರು ನಾಡಿದ್ದೆಲ್ಲ ಪ್ರತಿಭಟನೆ ಭಾಗವಹಿಸ್ತಾರೆ. ಉದಾಹರಣೆ ಹೇಳಿದ್ದೆ ನಾನು ಅಷ್ಟೇ, ಎಲ್ಲಿ ಕೇವಲ ಬಲೆಕಡೆ ಒಡ್ಡಿಂಕರ್ಕಿ ಅಂತ. ಇನ್ನು ಹಾದಿ ಕೆಸಗೋಡು ಇರ್ಬೋದು, ಕೆರೆಕಟ್ಟೆ ಇರ್ಬೋದು, ಇನ್ನು ಸೇರ್ಲಿರ್ಬೋದು, ಗುರ್ಗಿ ಇರ್ಬೋದು, ಅಲ್ಲೆಲ್ಲ ಅವ್ರ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಈಗ ಗುರ್ಗಿಲಿ ಒಬ್ರು ಗಿರಿಜನರು ಪಾಪ, ಅವರಿಗೆ ರಿಹ್ಯಾಬಿಲಿಟೇಷನ್ ಸಿಕ್ತು. ಬಂದು ಇಲ್ಲಿ ಮಗೆಬೈಲು ಚಂದ್ರಶೇಖರ್ ರಾವ್ ಅಂತ ಅವ್ರದ್ದು ಜಮೀನು ತಗೊಂಡ್ರು. ಅವರಿಗೆ ಮನೆ ಸೊತ್ತಿಲ್ಲ, ಕೇವಲ ಅಸೆಸ್ಮೆಂಟ್ ಬೇಸ್ ಇತ್ತು. ಅಸೆಸ್ಮೆಂಟ್ ಮನೆ ತಗೊಂಡ್ರು. ಮನೆ ತುಂಬ ದೊಡ್ಡ ಮನೆ ಇತ್ತು ಅವ್ರು ತಗೊಳಕ್ಕೆ. 65 ಲಕ್ಷ ರೂಪಾಯಿ ತಗೊಂಡಿದ್ದಾರೆ. ಅದಕ್ಕೆ ಇಬ್ಬರು ಬ್ರೋಕರ್ ಉಟ್ಕೊಂಡಿದ್ದಾರೆ. ಅವ್ರು ತಗೊಂಡ್ರ ಆ ಮನೆ ಗೋಡೆ ಒಂದು ಉದ್ದ ಗೋಡೆ ಕುಸಿದಿತ್ತು. ಗ್ರಾಮ ಪಂಚಾಯತಿ ಅರ್ಜಿ ಕೊಟ್ಟರೆ ಅವ್ರಿಗೆ ಯಾವುದೇ ಅನುದಾನ ಇಟ್ಟಿದ್ದು ಬಂದಿಲ್ಲ. ಸರಿ ಇಟ್ಟಿದ್ದಕ್ಕೂ ನಮ್ಮ ಕಿಗ್ಗ ಪಂಚಾಯತಿ ಸಮಸ್ಯೆಗಳು ನಿಮಗೆಲ್ಲ ಗೊತ್ತೇ ಇದೆ, ಆಯಿತಾ? ಮಾಹಿತಿ ಹಕ್ಕು, ಲೋಕಾಯುಕ್ತಕ್ಕೆಲ್ಲ ಬಂದು ಅವರಿಗೆ ಅದು ಸಮರ್ಪಕ ಆಗಿದೆ ನೋಡ್ತಾರೆ.
ಹೌದು ಮಾರ್ರೆ.
ಆಮೇಲೆ ಇವತ್ತು ಅವ್ರ ಪರಿಸ್ಥಿತಿ ಏನು ಅಂತಂದ್ರೆ, ಇವತ್ತು ಯಾರ್ದಾರ ಮನೆ ಕೂಲಿ ಮಾಡೋಕೆ ಹೋಗೋ ಪರಿಸ್ಥಿತಿ ಬಂತು ಅವ್ರಿಗೆ. ಅವತ್ತು ಹಿಂದೆ ಮಗೆಬೈಲ್ ಚಂದ್ರಶೇಖರ್ 20 ಕ್ವಿಂಟಲ್ ಅಡಿಕೆ ಹಾಕಿದ್ದ ತೋಟ. ಇವ್ರು ತಗೊಂಡ್ರೆ 12 ಕ್ವಿಂಟಲ್ ಬಂದಿತ್ತು. ಇವತ್ತು ಕೇವಲ 3 ಕ್ವಿಂಟಲ್ ಅಡಿಕೆ ಬಂದಿದೆ. ಏನು ಅವ್ರ ಪರಿಸ್ಥಿತಿ? ನಾವು ಇದಕ್ಕೆ ಯಾಕೆ ಹೇಳ್ತೀವಿ ಅಂದರೆ, ಇವರು ಮೌಲ್ಯಮಾಪನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಂದ ಅವರು ಹೊರಗೆ ಬರ್ತಾರೆ, ಅದು ಪೂರ ಕಾಡಾಗಿ ಬರ್ತದೆ. ಇವ್ರಿಗೇನು ಕಾಡು ಬೇಕಲ್ಲ, ಕ್ಲೀನಾಗಿ ಕಾಡು ಹೆಂಗೆ ಬೇಕು ಪರಿಸ್ಥಿತಿ ಮಾಡ್ಕೊಂಡ್ಬರ್ಬೋದು ಕಣಕ್ಕೆ. ಇವ್ರಿಗೆ ಸರಿಯಾದ ಪರಿಹಾರನ ಎಲ್ಲ ರೈತರಿಗೂ ಕೊಡಲಿ. ಅವ್ರ ದಳ ಇರ್ಬೋದು, BJP, Congress ಇರ್ಬೋದು, ಸಮರ್ಪಕವಾಗಿ ಒಳ್ಳೆ ರೀತಿ ಉತ್ತಮವಾಗಿರ್ತಕ್ಕಂಥ ಒಂದು ಮೌಲ್ಯಮಾಪನ ಮಾಡಿ ಅದಕ್ಕೆ ಏನು ಫಾರೆಸ್ಟು, ಹಾರ್ಟಿಕಲ್ಚರು, ರೆವಿನ್ಯೂ ಎಲ್ಲ ಬರ್ತಾರೆ. ಅವರೊಂದು ತಂಡ ಒಟ್ಟಿಗೆ ಒಂದು ಒಳ್ಳೆ ರೀತಿ ಮೌಲ್ಯಮಾಪನ ಮಾಡುವಂಥದ್ದು ಮಾಡಬೇಕು ಅಂತ ನಮ್ಮದು ಒತ್ತಾಯ ಇರ್ತದೆ. ಆಮೇಲೆ ಕಾಡು ಪ್ರಾಣಿ ಹಾವಳಿ, ಇವತ್ತು ಚಿರತೆ ಈಗ ಕೆರೆ ಪಂಚಾಯತಿಲೇ ಸಾಧಾರಣ ಈ ಒಂದು 20 ಮನೆ ನಾಯಿಗಳನ್ನ ಚಿರತೆಗಳು ಹೊತ್ಕೊಂಡೋಗಿದ್ದಾವೆ. ಕೊಟ್ಟಿಗೆಯಲ್ಲಿ ಕಟ್ಟಿರ್ತಕ್ಕಂಥ ಹಸುನ ತಿಂದು ಆಮೇಲೆ ಹಸು ಕೊಟ್ಟಿಗೆಯಿಂದಲೇ ಎಳ್ಕೊಂಡೋಗಿರೋದು ಉದಾಹರಣೆಗಳಿದ್ದಾವೆ. ಅವ್ರ ಜಮೀನಲ್ಲಿ ಸಹ ಎತ್ಕೊಂಡು, ಅದು ಹುಲಿನೋ ಚಿರತೆ ನಮಗೆ ಗೊತ್ತು. ಆ ಪರಿಸ್ಥಿತಿ ಇದೆ. ಕಿಗ್ಗ ಭಾಗದಲ್ಲಿ, ಬೇಗರ್ ಭಾಗದಲ್ಲಿ ಆ ಥರ ಎಲ್ಲ ಆಗಿದೆ.
ಮೊನ್ನೆ ಹೊಂದೊಳ್ಳಿ ಮಂಡಗಾರಲ್ಲಿ ಹಳ್ಳದಲ್ಲಿ ಚಿರತೆ ಹೋಗಿದೆ ಅಂತ ಯಾರೋ ನೋಡಿದವ್ರು ಹೇಳಿದ್ರು.
ಹೌದೌದು, ತುಂಬ ಕಡೆ ಚಿರತೆ, ಕರಡಿಗಳು. ಇದನ್ನ ನಾವು ಅರಣ್ಯ ಇಲಾಖೆಯಲ್ಲಿ ತಂದು ಬಿಡ್ತಾರೆ ಅಂತ ನಮ್ಮದು ಅಪವಾದ ಇದೆ.
ಆರೋಪ.
ಅವರು ಅರಣ್ಯ ಇಲಾಖೆಯವರು ಏನು ರೈತರಿಗೆ ತೊಂದರೆ ಕೊಡ್ತಕ್ಕಂಥ ಇದು ಮಾಡ್ತಿದ್ರೆ ಅವ್ರ ಕಾಡು ಪ್ರಾಣಿಗಳನ್ನ ಅವರು ಸಮರ್ಪಕ ಅವ್ರ ಸ್ಥಳದಲ್ಲಿ ಅವ್ರು ಬಿಟ್ಕೋಬೇಕು. ಇಲ್ಲಿ ರೈತರಿಗೆ ನಮ್ಮ ಜಾಗಕ್ಕೆ, ಸ್ವಂತ ಜಾಗಕ್ಕೆ ಕಾಡು ಪ್ರಾಣಿಗಳು ಬರಬಾರ್ದು. ಇವರಿಗೆ ಕಾಡು ಪ್ರಾಣಿಗಳಿಗೆ ಏನು ರಕ್ಷಣೆ ಕೊಡ್ತಕ್ಕಂಥದ್ದು ಕಾಡು ರಕ್ಷಣೆ ಮಾಡ್ತಾರಲ್ಲ, ಹಾಗೆ ಬದುಕಿರ್ತಕ್ಕಂಥ ರೈತರನ್ನು ರಕ್ಷಣೆ ಮಾಡ್ಬೇಕಲ್ಲ ಇವರು. ಹಾಗೆ ಇವರು ಈಗ ಯಾವುದೇ ಒಂದು ಸಂದರ್ಭದಲ್ಲಿ ಏನು ಅವರು ಒಂದು ಗುಂಟೆ ಜಾಗಕ್ಕೆ 4,80,000 ಪೂರ್ವವಾಗಿ ಜಾಗಕ್ಕೆ ಇವರು ಫೈನ್ ಕಟ್ಸ್ತಕ್ಕಂಥ ಒಂದು ಇದೆಯಂತೆ ಅಂತ ನನಗೆ ಮೊನ್ನೆ ಒಂದು ವಿಚಾರ ತಿಳಿದಿದೆ. ಹಾಗಿದ್ರೆ ಒಂದು ಗುಂಟೆ ಜಾಗಕ್ಕೆ 1,20,000 2,80,000 ಕಟ್ತಾರೆ, 4 ಕಟ್ತಾರೆ ಅಂದರೆ, ಅದೇ ಒಂದು ಗುಂಟೆ ಜಾಗಕ್ಕೆ ಕೆರೆ ಕಟ್ಟೆಯಲ್ಲಿ ಈಗ ರಿಹ್ಯಾಬಿಲಿಟೇಷನ್ ಕೊಡ್ತಕ್ಕಂಥ ರೈತರಿಗೆ ಅವರು ಆ ಒಂದು 2 ಲಕ್ಷ 2 ಲಕ್ಷ ಕೊಡಲಿ ಗುಂಟೆಗೆ ಕೊಟ್ಟರು ಬದುಕ್ತಾರಲ್ಲ. ಆಮೇಲೆ ಅವರು ಇವತ್ತೇನು ಅನಾದಿ ಕಾಲದಿಂದನೂ ವಾಸ ಮಾಡ್ಕೊಂಡ್ಬಂದು ಅವ್ರಿಗೆ ಯಾವುದೇ ನಿಜವಾಗ್ಲೂ ಇನ್ನೋಸೆನ್ಸ್ ಇರ್ತಕ್ಕಂಥವ್ರು ಸಾಗುವಳಿ ಚೀಟಿ ತಗೊಳ್ಳ, ಅಸೆಸ್ಮೆಂಟ್ ಹಾಕ್ಸಲ್ಲ, ಅಲ್ಲಿ ಬದುಕನ್ನು ಕಟ್ಕೊಂಡು ಅಕ್ಕಪಕ್ಕ ಮನೆ ಒಂದು ಸಣ್ಣ ಕಟ್ಕೊಂಡು ಆ ಮನೆ ಸುತ್ತಮುತ್ತ ಒಂದು 3 ಎಕರೆ 2 ಎಕರೆ ತೋಟ ಮಾಡ್ಕೊಂಡಿದ್ದಾರೆ. ಅವರು ಮೌಲ್ಯಮಾಪನ ಸಂದರ್ಭ.